ಪುಷ್ಪ-2 ಚಿತ್ರ ದಿನದಿಂದ ದಿನಕ್ಕೆ ಬಹಳ ಕುತೂಹಲ ಕೆರಳಿಸ್ತಾ ಇದೆ. ರಶ್ಮಿಕಾ ಅವರ ಬರ್ತಡೇ ದಿನ ರಿಲೀಸ್ ಆದ ರಶ್ಮಿಕಾ ಅವರ ಪೋಸ್ಟರ್, ಅಲ್ಲು ಅರ್ಜುನ್ ಅವರ ಬರ್ತಡೇ ದಿನ ಏಪ್ರಿಲ್ 8ರಂದು ರಿಲೀಸ್ ಆದ ಟೀಸರ್ ಸಿನಿಮಾದ ಮೇಲಿನ ನಿರೀಕ್ಷೆ ಹೆಚ್ಚಿಸಿದೆ. ಈ ಬೆನ್ನಲ್ಲೇ ಅದ್ದೂರಿ ಸಿನಿಮಾದ ಸೀಕ್ವೆಲ್ಗಳ ಬಗ್ಗೆ ಕೇಳಿದ ಬನ್ನಿ ಫ್ಯಾನ್ಸ್ ಬೆಚ್ಚಿ ಬಿದ್ದಿದ್ದಾರೆ. ಪುಷ್ಪ ಸಿನಿಮಾದಲ್ಲಿ 6 ನಿಮಿಷದ ಸೀನ್ಗೆ 50ರಿಂದ 60 ಕೋಟಿ ರೂಪಾಯಿ ಖರ್ಚು ಮಾಡಲಾಗಿದೆಯಂತೆ. ಐಕಾನ್ ಸ್ಟಾರ್ Allu Arjun ಪುಷ್ಪ-2 ಸಿನಿಮಾದ ಟೀಸರ್ ನೋಡಿ ಸಿನಿಪ್ರಿಯರು ಸಿಕ್ಕಾಪಟ್ಟೆ ಥ್ರಿಲ್ ಆಗಿದ್ದಾರೆ. ತೆರೆ ಮೇಲೆ ಪುಷ್ಪರಾಜ್ 2 ಅವತಾರನ ಕಣ್ತುಂಬಿಕೊಳ್ಳಲು ಕಾಯ್ತಾ ಇದ್ದಾರೆ. ಸಣ್ಣ ಝಲಕ್ ಕೊಟ್ಟಂತಹ ಚಿತ್ರತಂಡ ಪುಷ್ಪ-2 ಸಿನಿಮಾ ಮೇಲಿನ ನಿರೀಕ್ಷೆಯನ್ನ ದುಪ್ಪಟ್ಟಾಗಿಸಿದೆ. ನಿರ್ದೇಶಕ ಸುಕುಮಾರ್ ಮಾಸ್ ಪ್ರೇಕ್ಷಕರಿಗೆ ಮಸ್ತ್ ಮನೋರಂಜನೆ ನೀಡಲಿದ್ದಾರೆ. ಈ ಸಿನಿಮಾದ ಒಂದು ಸಂಚಿಕೆಗೆ ಚಿತ್ರತಂಡ 50ರಿಂದ 60 ಕೋಟಿ ಖರ್ಚು ಮಾಡ್ತಾ ಇದೆ ಅಂತೆ. ಇನ್ ಟ್ರಾವೆಲ್ ನಲ್ಲಿ ಬರೋ ಈ ದೃಶ್ಯ ಸಿನಿಮಾದ ಹೈಲೈಟ್ ಆಗಲಿದೆ. ಈ ಗಂಗಮ್ಮ ಜಾತ್ರೆಯ ಹಾಡು ಕೂಡ ಈ ಸೀಕ್ವೆಲ್ ನಲ್ಲಿ ಇರಲಿದೆ. ಕೇವಲ 6 ನಿಮಿಷಗಳ ಸೀನ್ 50ರಿಂದ 60 ಕೋಟಿವರೆಗೂ ಖರ್ಚು ಮಾಡಲಾಗಿದೆ ಎನ್ನಲಾಗಿದೆ. ಈ ಒಂದು ದೃಶ್ಯವನ್ನ ಚಿತ್ರೀಕರಿಸಲು ಸಿನಿಮಾ ಟೀಮ್ ಸುಮಾರು 1 ತಿಂಗಳು ತೆಗೆದುಕೊಂಡಿದೆಯಂತೆ. ಇನ್ನು ಡಬ್ಬಿಂಗ್ ರೈಟ್ಸ್ಗೆ ಸಂಬಂಧಿಸಿದಂತೆ ಈ ಸಿನಿಮಾದ ಹಿಂದಿ ಡಬ್ಬಿಂಗ್ ರೈಟ್ಸ್ಗೆ ಭರ್ಜರಿ ಡಿಮ್ಯಾಂಡ್ ಇದ್ದು ಒಂದು ರೇಂಜ್ ನಲ್ಲಿ ಬೆಲೆ ಸಿಕ್ಕಿದೆಯಂತೆ. 500 ಕೋಟಿಗಳ ಬೃಹತ್ ಬಜೆಟ್ ನಲ್ಲಿ ನಿರ್ಮಿಸಲಾದ ಪುಷ್ಪ-2 the rule ಅದ್ಭುತ ದೃಶ್ಯಗಳನ್ನು ಹೊಂದಿದೆ. ಮ್ಯೂಸಿಕ್ ಲೇಬಲ್ ಮತ್ತು ಚಲನಚಿತ್ರ ನಿರ್ಮಾಣ ಸಂಸ್ಥೆ ಟಿ ಸೀರೀಸ್ ವಿಶ್ವದಾದ್ಯಂತ ಮ್ಯೂಸಿಕ್ ಹಕ್ಕು ಮತ್ತು ಹಿಂದಿ ಸ್ಯಾಟಲೈಟ್ ಟಿವಿ ಹಕ್ಕುಗಳನ್ನ ಸುಮಾರು 60 ಕೋಟಿ ರೂಪಾಯಿಗೆ ಖರೀದಿಸಿದೆ. ತೆಲುಗು ಸ್ಯಾಟಲೈಟ್ ಹಕ್ಕುಗಳನ್ನ ಸ್ಟಾರ್ ಮಾ ಪಡೆದುಕೊಂಡಿದೆ ಅಂತ ವರದಿಯಾಗಿದೆ. ಆದ್ರೆ ಬೆಲೆಯನ್ನ ಬಹಿರಂಗಪಡಿಸಿಲ್ಲ. ನೆಟ್ಫ್ಲಿಕ್ಸ್ ಡಿಜಿಟಲ್ ಸ್ಟ್ರೀಮಿಂಗ್ ಹಕ್ಕುಗಳನ್ನ ಪಡೆದುಕೊಂಡಿದೆ. ನೆಟ್ಫ್ಲಿಕ್ಸ್ ಪುಷ್ಪ-2 the rule ನ OTT ಹಕ್ಕುಗಳಿಗಾಗಿ 100 ಕೋಟಿ ರೂಪಾಯಿ ನೀಡಿದೆ ಎನ್ನಲಾಗ್ತಿದೆ. ಪುಷ್ಪ-2 ಸಿನಿಮಾದಲ್ಲಿ ಅಲ್ಲು ಅರ್ಜುನ್ಗೆ ನಾಯಕಿಯಾಗಿ ರಶ್ಮಿಕಾ ಮಂದಣ್ಣ ನಟಿಸುತ್ತಿದ್ದಾರೆ. ಸುನಿಲ್, ಅನ್ಸೂಯ ಭರದ್ವಾಜ್, ಧನಂಜಯ, ಫಹದ್ ಫಾಸಿಲ್, ರಾವ್ ರಮೇಶ್ ಮುಂತಾದವರು ಪ್ರಮುಖ ಪಾತ್ರಗಳಲ್ಲಿ ನಟಿಸುತ್ತಿದ್ದಾರೆ. ಸದ್ಯ ಸಿನಿಮಾ ಶೂಟಿಂಗ್ ಸಿಕ್ಕಾಪಟ್ಟೆ ಸ್ಪೀಡ್ ಆಗಿದೆ. ಪುಷ್ಪ-2 ಚಿತ್ರವನ್ನ ಆಗಸ್ಟ್ 15, 2024ರಂದು ವಿಶ್ವದಾದ್ಯಂತ ಥಿಯೇಟರ್ಗಳಲ್ಲಿ ರಿಲೀಸ್ ಮಾಡೋದಾಗಿ ಚಿತ್ರತಂಡ ಕೂಡ ಅನೌನ್ಸ್ ಮಾಡಿದೆ. ಅಲ್ಲು ಅರ್ಜುನ್ ಕೈಯಲ್ಲಿ ಸಾಲು ಸಾಲು ಸಿನಿಮಾಗಳಿವೆ. ಪುಷ್ಪ-2 ಚಿತ್ರದ ಮುಂದುವರೆದ ಭಾಗವಾಗಿ ಪುಷ್ಪ 3 ಕೂಡ ಬರ್ತಾ ಇದೆ. ಅದರ ಭಾಗವಾಗಿ ತಯಾರಕರು ಈಗಾಗಲೇ ಪುಷ್ಪ 3ಗೆ ಸಂಬಂಧಿಸಿದ ಕೆಲವು ದೃಶ್ಯಗಳನ್ನ ಕೂಡ ಚಿತ್ರೀಕರಿಸಿದ್ದಾರೆ ಅಂತ ವರದಿಯಾಗಿದೆ. ಇದಲ್ಲದೆ ಈ ಪುಷ್ಪ 3 ಮುಂದಿನ ವರ್ಷಕ್ಕೆ ಬಿಡುಗಡೆಯಾಗಲಿದೆ. ಸದ್ಯದಲ್ಲೇ ಈ ಚಿತ್ರದ ಬಿಡುಗಡೆ ಕುರಿತು ಘೋಷಣೆಯಾಗಲಿದೆ ಎಂಬ ಮಾಹಿತಿ ಕೂಡ ಲಭ್ಯವಾಗಿದೆ.
Shivamogga ನಗರದಲ್ಲಿ ಬ್ರಾಂಡೆಡ್ ಗಾರ್ಮೆಂಟ್ಸ್ ಭಾರಿ ಪ್ರದರ್ಶನ ಮತ್ತು ಮಾರಾಟ. Shivamogga ಬಸ್ ನಿಲ್ದಾಣ ಸಮೀಪ ಬಿಎಚ್ ರಸ್ತೆಯಲ್ಲಿರುವ ರಾಯಲ್ ಆರ್ಕಿಡ್ ಹೋಟೆಲ್ನಲ್ಲಿ ಆರಂಭ. ಈ ಅವಕಾಶ ಏಪ್ರಿಲ್ 11ರವರೆಗೆ ಮಾತ್ರ. ಪುರುಷರ, ಮಹಿಳೆಯರ ಹಾಗೂ ಮಕ್ಕಳ ಸಿದ್ಧ ಉಡುಪುಗಳು 80%ರವರೆಗೆ ಭಾರಿ ರಿಯಾಯಿತಿ ದರದಲ್ಲಿ ಮಾರಾಟ. ಮಹಿಳೆಯರ pyjama, tops, western outfit, bra and panties, ಪುರುಷರ cotton bermuda, T shirt, pullover, shirt, pant, track pant ಇಲ್ಲಿ ಲಭ್ಯ. ಪುರುಷರ ಪ್ರೀಮಿಯಂ ಸಿದ್ಧ ಉಡುಪುಗಳು, ಮಹಿಳೆಯರ ಸಿದ್ಧ ಉಡುಪುಗಳು, ಗಂಡು ಮಕ್ಕಳು ಹಾಗೂ ಹೆಣ್ಣು ಮಕ್ಕಳ ಸಿದ್ಧ ಉಡುಪುಗಳು ಸ್ಪರ್ಧಾತ್ಮಕ ಬೆಲೆಯಲ್ಲಿ ಸಿಗುತ್ತವೆ.
ಜೊತೆಗೆ ರಾಜಸ್ಥಾನಿ ರಾಯಲ್ಸ್ ಪ್ರಿಂಟೆಡ್ ಬೆಡ್ಶೀಟ್ಗಳು, ಪಿಲ್ಲೋ ಕವರ್ಗಳು, ಸೋಫಾ ಕವರ್ಗಳ ಭಾರಿ ರಿಯಾಯಿತಿ ಮಾರಾಟ. ಇಂದೇ ಹೋಟೆಲ್ ರಾಯಲ್ ಆರ್ಕಿಡ್ಗೆ ಭೇಟಿ ಕೊಡಿ. ಏಪ್ರಿಲ್ 11ರವರೆಗೆ ಮಾತ್ರ ಅವಕಾಶ. ಸ್ಥಳ ಹೋಟೆಲ್ ರಾಯಲ್ ಆರ್ಕಿಡ್, shivamogga. ಸಮಯ ಬೆಳಗ್ಗೆ 10ರಿಂದ ರಾತ್ರಿ 10ರವರೆಗೆ.